ಮೋಕೆದಾಕುಳೆ, ಯೇಸು ಕ್ರಿಸ್ತನ ಪರಿಶುದ್ಧ ಪುದರುಡು ಸೊಲ್ಮೇಲು. ಈ ದಿನತ ದೇವಿರ ವಾಕ್ಯದ ಪಾತೆರಳು ಅವು ಮತ್ತಾಯ ಬರೆತಿ ಸುವಾರ್ತೆ 17ನೇ ಸಂಧಿ 21ನೇ ವಚನ. ಅವಲು ಇಂಚ ಬರೆತಿಂಡು: ನಿಕ್ಲೆ ಕೈಟ್ ಆವಂದಿನ ಕೆಲಸಲು ಒಂಜಿಲಾ ಇಜ್ಜಿ. ಅಂದು ಮೋಕೆದಾಕುಳೆ, ನಂಬು ನಾಯಗು ಮಾತಲಾಪುಂಡು. ಸರ್ವಶಕ್ತಿ ಆಯಿ ದೇವಿರು ನಮ್ಮೊಟ್ಟಿಗೆ ಉಪ್ಪುವೇರು. ದೇವಿರು ನಮ್ಮ ಮೂಲಕ ತನ್ನ ಮೈಮೇನು ಪ್ರಕಟ ಮಲ್ಪುವೇರು. ನಮನು ಬಲ ಪಡೆಪವನ ಕ್ರಿಸ್ತನೊಟ್ಟುಗು ಇತ್ತದು ನಮ್ಮ ಮಾತೆನ ಮಲ್ಪೆರೆ ಶಕ್ತರಾದುಲ್ಲ. ದೇವಿರ ಶಕ್ತಿ ಸಾಮರ್ಥ್ಯ ಗುಣೊಟು ಭರವಸೆ ದೀತಿನ ನಂಕ್ ಮಾತಲ ಸಾಧ್ಯ. ಓ ಕಾರ್ಯಲ ಸಾಧ್ಯ ಇಜ್ಜಿ ಪಣ್ದು ಇಜ್ಜಿ. ದೇವಿರ ನಮನ ಆಶೀರ್ವದಿಪಡ್. ಯೇಸು ಕ್ರಿಸ್ತಿ ಪುದರಡು, ಆಮೇನ್.